ಈ ಒಡೆಯರ್ ಮನೆ ಲೆಕ್ಕಾಚಾರನ ವಹಿಸ್ಕೊಳ್ಳೇಬಾರ್ದು. ಈ ಒಡೆಯರ್ ಮನೆ ಲೆಕ್ಕಾಚಾರ ವಹಿಸ್ಕೊಂಡ್ರೆ ತುಂಬಾನೇ ಕಷ್ಟ ಕಣ್ರೆ, ತುಂಬಾನೇ ಕಷ್ಟ. ಯಾಗಾದ್ರೂ ಮಾಡಿ ಸ್ವಲ್ಪ ಲಪ್ಟಾಯಿಸೋಣ ಅಂದ್ರ ನಮ್ಮ ಒಡೆಯರು ಪೈಸಾ ಪೈಸೆಗೆ ಲೆಕ್ಕ ಹಾಕ್ತಾರೆ. ಆದರೂ ಕೂಡ ನಮ್ಮ ಒಡೆಯರು ನನ್ನ ತನ್ನ ಮಗನಿಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಮ್ಮಂಥ ಸಾವಿರಾರು ಜನಕ್ಕೆ ಅನ್ನ ಹಾಕೋ ಒಡೆಯರು. ತುಂಬಿದ ಕೊಡ
ಮೂದೇವಿ, ಚೆನ್ನಾಗಿ ನೋಡ್ಕೊಂಡ್ ಮಾತಾಡು.
ತುಂಬಿದ ಕೊಡ ತುಳ್ಕಲ್ಲ ಎಂಬಂತೆ ನೇರ ನಡೆ ನುಡಿಗೆ ಹೆಸರಾದವರು ಇವರು. ನಮ್ಮ ಒಡೆಯರ್ ಮಾತಾಗಿರ್ಲಿ, ಈ ಬಾಮನ ಹೇಗಾರು ಮಾಡಿ ನನ್ನ ಅರ್ಧಾಂಗಿ ಮಾಡ್ಕೊಂಬ ಅಂದ್ರ ಇವಳು ನನ್ನನ್ನೇ ಕುಂಡಿಲೆ ತೋರ್ಸತ್ತಿಲ್ಲ ಕುಂಡಿಲಿ. ಓಹೋ, ಏನ್ ಬೆಡಗು ಬಿಣಾನ, ಕಾಲ್ಗೆಜ್ಜೆ ಸದ್ದು, ಒಯ್ಯಾರ್ದಿಂದ ಬಳುಕುವ ಸೊಂಟ, ಮೀನಿನಂತ ಕಣ್ಣಿನಂತ ಕಣ್ಣುಗಳು, ದಾಳಿಂಬಿ ಅಲ್ಲಿನಂತ ಹಲ್ಲುಗಳು, ಪಳಪಳನೆ ಮಿಂಚುತ್ತಿರುವ ಈ ಮಿಂಚಿಗೆ ಒಂದು ಸೀಮೂತ್ ಕೊಟ್ರೆ ಮಜನೇ ಬೇರೆ ಇರುತ್ತೆ.
ಏನೋ ಮುದಿ ಮೋಟ್ರು ಬೇವಸಿ ನನ್ನ ಮಗನೇ, ನಾನು ಅಷ್ಟೊತ್ತಿಂದ ನೋಡ್ತಾನೆ ಇದ್ದೀನಿ, ಬಿಟ್ಟಿದ್ ಮಕ್ಕಕ್ಕೆ ಬಿಡ್ತಿದ್ಯಲ್ಲ ಬುರುಡೆ, ಏನ್ ಅನ್ಕೋಬಿಟ್ಟಿದ್ಯಾ? ಈ ಬಾಮ ಅಂದ್ರೆ ಏನೋ ಅನ್ಕೋಬಿಟ್ಟಿದ್ಯಾ? ಈ ಬಾಮನ್ ಸುದ್ದಿಗೆ ಏನಾದ್ರೂ ಬಂತು ಅಂದ್ರೆ ಕೆಳಗಿಂದು ಮೇಲಿಂದ ಎಲ್ಲ ಕಳ್ಸಿ ಕೈ ಕೊಟ್ಬಿಡ್ತೀನಿ, ಹುಷಾರ್.
ಯವ್ವ ಯವ್ವ, ಏನಂದ್ಯ ಬಿಗ್ನಾಸೆ? ಈ ಊರಿಗೆಲ್ಲ ನೀನೊಬ್ಳು ಸುಂದ್ರಿ ಅಂತ ತಿಳ್ಕೊಂಡಿದ್ಯಾ? ನಿನ್ನಂತ ಕೂಡ ಬಹಳ ಮಂದಿ ನೋಡಿದೀನಿ. ಅಮ್ಮಣ್ಣಿ ಗಂಡಿ ಬರಿ ಆಡ್ದಂಗ ಬೇಡ.
ಏನಲೇ ನನ್ನನ್ನ ಗಂಡು ಬಿರಿ ಅಂತೀಯನ? ಬಾರೋ. ಹೌದು ಕಣ, ಗಂಡು ಬಿರಿ ಕಣ. ಏನ ಮಾಡ್ತೀಯ, ಏನ ಮಾಡ್ತೀಯ, ಏನ ಮಾಡ್ತೀಯ?
ಯವ್ವ ಯವ್ವ,
ನಾನೇ ಮಾಡ್ಬಿಡ್ತೀನಿ ನಿಂಗೆ ಹುಷಾರು.
ಯವ್ವ ಯವ್ವ, ಎಣ್ಣೆ ಇವಳು ಸುಂಟರ್ಗಾಳಿ.
ಹಾ,
ಇವಳು ಜನ್ಮ ಕೊಟ್ಟ ತಾಯಿಗೆ 101 ನಮಸ್ಕಾರ. ಯಾಗವ್ವ ಹೆಣ್ಣು ಅಂತ ಇವಳಿಗೆ ಜನ್ಮ ಕೊಟ್ಟ ಒಂದ್ ಸ್ವಲ್ಪ ನ್ಯಾರವ ನ್ಯಾಯ ವಿನಯ ತಾಳ್ಮನೆ ಇಲ್ವಲ್ಲ, ಇವಳನ್ನ ಕಟ್ಕೊಂಡು ಜೀವನ ಮಾಡಿದಾಗಪ್ಪ.
ಜಾಸ್ತಿ ತಿಳ್ಬೇಡ, ಪಡ್ಡೆ ಹುಡುಗರಿಗೆ ಹೇಳ್ಬಿಟ್ಟು ಉದುರಿಸ್ಬಿಡ್ತೀನಿ ನಿಂದ. ಹಾ, ಏ ಏನ್ಲ ಆ ಕಡೆ ತಿರ್ಕೊಂಡು ಏನೇನೋ ಗೊಣಗ್ತಾ ಇದೆಯಲ್ಲ? ಗಂಡ್ಸಕ್ಕಿದ್ರೆ ಮುಖ ಮುಖ ಕೊಟ್ಟಿ ಮಾತಾಡಲೆ ಗಂಡ್ಸೆ.
ನೀನು ನನ್ನ ಗಂಡಸಂಕೆ ಸವಾಲ, ಮುಖಕ್ಕೆ ಮುಖ ಕೊಟ್ಟು ಮಾತಾಡೋಕ್ಕಿಂತ ಕಿಸ್ಕೆ ಕಿಸ್ ಕೊಟ್ಟು ಮಾತ್ರ ಹೇಗಿರುತ್ತೆ ಬಾಮ್ಮ?
ಆ ಮುಂದೆಗಡೆ ಎಲ್ಲ ಉದ್ರೋಂಗೈತೆ, ಕಿಸ್ಸ ಕಿಸ್ಸ ಕೊಟ್ಟನಂತೆ, ಕಿಸ್ಸ ಕಿಸ್ಸ. ಹೋಗ ಮುದವಿ. ಏಯ್, ಇನ್ನೊಂದ್ ಗೊತ್ತಾ? ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋ ಗಾದಿ ಗೊತ್ತಿದೆ ತಾನೆ? ನನ್ನ ಸುದ್ದಿಗ್ ಬಂತು ಅಂದ್ರೆ ಮೂರ್ ನಾಮ ಹಾಕಿದ್ದೆ, ನಾನೇನ್ ಹಾಕೋದ್ ನಿಂಗೆ ಬಿಡು.
ಬಾಮ ಬಾಮ, ಎಲ್ಲಿ ಅಂತ ನಿನ್ನೆ ಹುಡ್ಕೋದು?
ಏನೋ ಗೋವಿಂದನ್ ಮುಖಕ್ಕೆ ಮಂಗಳಾರತಿ ಮಾಡಂಗ್ ಕಾಣ್ತಾ ಇದೆ. ಏನಾರ ಈ ಗೋವಿಂದ ಲವ್ ಗಿವ್ ಅಂತ ಹೇಳದ್ನ?
ಏಯ್, ಅವಂದಂಗಿರ್ಲಿ, ನಿಂಗೇನಾಗೈತೆ ಅಂತ ಹೇಳು.
ಅದೇನು ಅಂತ ಹೇಳ್ತೀಯ ಬಾಮ?
ಏನು ಅಂತ ಹೇಳು.
ನೀನು ನಮ್ಮ ಹಾಸ್ಪಿಟ್ಲು ಬಂದು ಹೋದಾಗಿಂದ ನಿಂದೇ ನೆನಪು ಕಾಡ್ತಾ ಇದೆ.
ಹೋದಾಗ್ಲಿಂದ ಏನ?
ಎಲ್ಲೆಲ್ಲೂ ನೀನೆ, ಕನ್ಸಲ್ಲೂ ನೀನೆ, ಮನ್ಸಲ್ಲೂ ನೀನೆ, ಗಾಡಿ ಓಡಿಸ್ಬೇಕಾರು ನೀನೆ, ದನ ಮೇಯಿಸ್ಬೇಕಾರು ನೀನೆ, ಆಡ್ ಮೇಯಿಸ್ಬೇಕಾರು ನೀನೆ.
ಹಾ. ಹ್ಮ್ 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 ಹಾ ಹಾ.
ಈ ಕಣ್ ಬಿಟ್ರೆ ಸುತ್ತಲೂ ಕತ್ಲ ಆವರಿಸಿರುತ್ತೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ನಿನ್ನ ಹುಡಿಕೊಂಡ್ ಬಂದೆ ಬಾಮ.
ಲೇ ಬಾರ ಇಲ್ಲಿ. ಏನಂದೆ?
ನಿನ್ನ ಹುಡಿಕೊಂಡ್ ಬಂದೆ ಬಾಮ.
ಏ ಬೇವಸ್ತಿ ತಗೊಬಂದು ನಿನಗೆ ಹಾಕೊಂಡು ತುಳಿದ್ರೆ ಮಾತ್ರ ಎಲ್ಲ ಕಚ್ಚಿ ಪಿಚ್ಚಿ ಆಗ್ಬಿಡ್ಬೇಕು. ನೀನು ಮುಂದಕ್ಕೆ ಏನು ಎದ್ದೊಳ್ಬಾರ್ದು, ಹಂಗೆ ಮಾಡ್ಬಿಡ್ತೀನಿ.
ಅಯ್ಯ
ಏನ ಮಾಡಿ ಏನಲ್ಲ ಅನ್ಕೊಂಡಿದ್ಯಾ? ಅಲ್ಲ, ಏನೋ ನಿಂತ್ರು ನಂದೆ, ಮಲಗಿದ್ರು ನಂದೆ, ಆಡ್ ಮೇಯ್ಸಕ್ ಹೋದ್ರು ನಂದೆ, ದನ ಮೇಯ್ಸಕ್ ಹೋದ್ರು ನಂದೆ, ಎಲ್ಲ ನೆನೆಸ್ಕೊಂಡ್ ಬಾ ಅಂತ ನಿಂಗೆ ಹೇಳಿದ್ನ ನಾನು?
ಬಾಮ ಹಂಗ್ ಕಾಡ್ತೀಯ ಬಾಮ, ಅದಕ್ಕೆ ಹುಡಿಕೊಂಡ್ ಬಂದೆ ಬಾಮ.
ಓ ಸರಿ, ಈಗ ನನ್ನಿಂದ ಏನಾಗ್ಬೇಕು ಹೇಳ.
ಏನ್ ಮಾಡ್ಬೇಕು ಅಂದ್ರೆ ನೀನು ನನ್ನ ಲವ್ ಮಾಡಿ ಈ LED light ಬೆಳಗ್ತದಲ್ಲ ಹಂಗೆ ನಮ್ಮ ಮನೆ ಬೆಳಕಾಗು ನೀನಾಗ್ಬೇಕು ಬಾಮ.
ಮನೇಲಿರೋಳ್ಗೆ ಏನ್ ಮಾಡ್ತೀಯಾ? ಡೈವರ್ಸ್ ಕೊಡ್ತೀಯಾ?
ತಕ್ಕಳಪ್ಪ ಬಲ್ ನನ್ ಮಗನ ನ್ಯಾರೋ ಬಾಂಬ್ ಸಿಡಿಸೇ ಬಿಟ್ಟ.
ಹಾ,
ಬಾಮ ಅಷ್ಟೊತ್ತಿನ ಬಂಡಿ ಬಿಡ್ತಿಲ್ಲ, ಬಿಡು ಸ್ವಲ್ಪ ನೋಡ್ತೀನಿ.
ಯಾವ ಬಂಡಿ?
ಅದೇನು ಇಷ್ಟೊತ್ತಂಟ ಬೊಗಳ್ತಿದ್ದಿಲ್ಲ ಏನು?
ಏನಂದೆ?
ಹ್ಞೂ
ಬಾ, ನಾನು ಬೊಗಳ್ತಿದ್ನಾ? ನೀನೇನು ಮೂಸ್ತಿದ್ದ? ಆ, ನಾನು ಬೊಗಳ್ತಿದ್ನಂತೆ ಇವನ್ಗೆ. ಅಲ್ಲ ಕಣೋ, ಒಂಟಿ ಹುಡುಗಿ ಸಿಕ್ಕಿದಾಳೆ ಅಂತ ನಾಲ್ಗೆ ಓ ಅಲ್ಲ, ಒಂಟಿ ಹುಡುಗಿ ಸಿಕ್ಕಿದಾಳೆ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಹೆಂಗೈತೆ ನಿಮ್ಗೆ? ಏನಾದ್ರೂ ಖರ್ಚಿಗೆ ಏನಾದ್ರು ಬೇಕಾಗಿತ್ತಾ ಅಂತ ನೋಡೋ. ನಾನ್ ಹಿಂದೆ ಬಿದ್ದಿರೋ ಗಂಡ ಐಕ್ಳಿಗೆ ಎಂತೆಂತರ್ಗೋ ಬಿಟ್ಟಿಲ್ಲ, ಇನ್ನ ನಿಮ್ಮಂತವ್ರು ಬಿಡ್ತೀನ? ಏ
ಕೇಳ್ದಿಲ್ಲ ಗೋವಿಂದ, ಈ ಊರಲ್ಲಿ ಈ ತುಂಡ ಐಕಣೆ ಬುಟ್ಟಿ ಬಂದ ಇನ್ನು ಎಷ್ಟ್ ಮನೆ ಹಾಳು ಮಾಡಿದಲ್ಲ ಇವಳು.
ಹಾಲು ಕುಡು ಮಕ್ಕಳೇ ಬದುಕಲ್ಲ, ಇನ್ನು ಇಸ ಕುಡು ಮಕ್ಕಳೇ ಬದುಕಿವ. ಇವನು ಬೇರೆಯವ್ರ ಮನೆ ಹಾಳು ಮಾಡಿದ್ರ ನಮ್ಮ ಕಾಳ ಮುಳುಗನ್ ಗತಿ ಕಾಣಿಸ್ತದೆ ಸುಮ್ಮರು.
ಅಬ್ಬಬ್ಬಾ, ಲೋ ಗೋವಿ, ನಿನ್ ಮೋಟ್ರ್ ಮೇಲೆ ಯಾವನ ಅನುಮಾನ ಪಡ್ತಾವ್ ನೋಡು. ನಿನ್ ಮೋಟ್ರ್ ಅವನ್ ಎಲ್ಲಿ ನೋಡಿದ್ನೋ ಕಾಣೆ.
ಅಯ್ಯೋ ಅಲ್ಲ, ನಾನು 3 ಅಂದರೆ ನನ್ನ ಮಕ್ಕಳು 6 ಅಡಿ. ನಾನೇನಾದರೂ ಅಪ್ಪಿತಪ್ಪಿ ಇವ್ರ ಹತ್ರ ಬೇರೆ ವಿಚಾರ ಏನಾದರೂ ಮಾತಾಡಿದ್ರೆ ನನ್ನನ್ನು ನೆಲ ಕಚ್ಚಿಸ್ಬಿಡ್ತಾರೆ. ಇವ್ರ ಹತ್ರ ಏನೇ ಮಾತಾಡಬೇಕು ಅಂದರೆ ಒಸಿ ಹುಷಾರಾಗಿ ಮಾತಾಡಬೇಕು. ಯಾಕೆ ಅಂದರೆ ನಾನು ಚಾಪೆ ಕೆಳಗಡೆ ನುಗ್ಗಿದ್ರಿ ನನ್ನ ಮಕ್ಕಳು ರಂಗೋಲೆ ಕೆಳಗಡೆ ನುಗ್ಬಿಡ್ತಾರೆ. ಒಸಿ ನೋಡಿ ಮಾಡಿ ಮಾತಾಡಬೇಕು. ಏ ಏನ್ರೋ ನನ್ನ ಹೆಸ್ರಿಗೆ ಕಳಂಕ ತರಬೇಕು ಅಂತ ಮಾಡ್ತಾ ಇದ್ದೀರಾ? ನೀವೇನೇ ಮಾಡಿದ್ರು ನನ್ನ ಹತ್ರ ಏನು ಮಾಡ್ಕೊಳಕ್ಕಾಗಲ್ಲ, ಏನು ಮಾಡ್ಕೊಳಕ್ಕಾಗಲ್ಲ.
ಓಹ್, ಸತಿ ಸಾವಿತ್ರಿ, ಸಕು ಸಕು ಬಾಯ್, ರಾಮಾಯಣ ಸೀತೆ, ಅಬ್ಬಬ್ಬಬ್ಬ ನಿನಗೆ ಕೆಟ್ಟ ಹೆಸರು ಬಂದ್ಬಿಡ್ತಲೇ. ಏ ಬಾಮ, ಈ ಗೋವಿಂದ ಕೆಪಡಿ ತಿಳ್ಕ ತಾಳೆಕರ ಕುರುಬು ಬರ್ತಾ ಇದೆಯಾ? ನಂದು ಏನಿದೆ ಲೆಕ್ಕಾಚಾರ?
ಅಂದ್ರೆ ಸಿಕ್ಕಿದ ಹುಡುಗಿಯವ್ರಿಗೆಲ್ಲ ಚುಡಾಯಿಸೋದೇ ನಿಮ್ ಲೆಕ್ಕಾಚಾರನಾ?
ಸಿಕ್ ಸಿಕ್ಕ ಹುಡುಗಿ ಸುಡಾಯಿಸೋದು ಲೆಕ್ಕಾಚಾರವಲ್ಲ, ಹುಡುಗರು ಗುರಿ ಒಂದೇ.
ಏನು?
ಬಾಮ, ನೀನು ನಂಗೆ ಲೈಟ್ ಮಾಡೋರು ಆಗ್ಬಿಟ್ರ ಈ ಸೀನ ನೀನು ಕಣ್ಣೆತ್ತು ಕೂಡ ನೋಡಲ್ಲ.
ಏನಂದೆ ಏನಂದೆ? ಏನಂದ ಇನ್ನೊಂದ್ಸಲ ಅನ್ನಪ್ಪ ಹೇಳು.
ಬಾಮ, ನೀನು ನಂಗೆ ಲೈಟ್ ಮಾಡೋರು ಆಗ್ಬಿಟ್ರ ಈ ಸೀನ ನೀನು ಕಣ್ಣೆತ್ತು ಕೂಡ ನೋಡಲ್ಲ.
ಹಂಗಂದ ಬಿಡು, ಜಾಸ್ತಿ ಅಮಿಕ ಬೇಡ, ಕೈ ಹಾಕ್ಬಿಟ್ಟೆ ಅನ್ಕೊಂಡು.
ಹಾಂ, ಅದೇನೋ ಹೇಳು.
ಅಯ್ಯೋ ಅಯ್ಯೋ ಬೇವಸಿ ನನ್ನ ಮಕ್ಕಳ, ಇವತ್ತೆದ್ದು ಯಾರ ಮುಖ ಮಾತಾಡಿ.
ಹೌದು ಹೌದು ಬಾಮ, ನೀನು ನನ್ನ ಜನ್ಮ ಜೋಡಿ ಆಗ್ಬಿಟ್ರೆ ಈ ಗೋವಿಂದ ತಲೆ ಎತ್ತು ನೋಡಲ್ಲ ಅಲ್ವೇನು ಗೋವಿಂದ?
ಅವನು ಈ ಕಡೆನೆ ತಿರ್ಕ ಮಾತಾಡ್ತಾನೆ, ಜನಗಳಿಗೇನ್ ತೋರ್ಸೋನು? ಅಯ್ಯಯ್ಯಯ್ಯೋ, ಇವತ್ತೆದ್ದು ಯಾರ ಮುಖ ನೋಡ್ಕೊ ಬನ್ನೋ ಕಾಣೆ. ಈ ನನ್ನ ಮಕ್ಕಳು ಸವಾಸ ಮಾಡಿ ನನ್ನ ಕೆಟ್ಟನಲ್ಲಪ್ಪ. ಈ ನನ್ನ ಮಕ್ಕಳಿಂದ ಫಸ್ಟ್ ದೂರ ಆಗ್ಬೇಕು. ಲವ್ ಗೋವಿಂದ, ಲೋ ಇವನೇ ಗೋವಿಂದ ಅಲ್ವಾ? ಲೋ ಗೋವಿಂದ, ಲೋ ಸೀನಾ, ನಿಮ್ಮನ್ನ ನೋಡ್ಕೋತೀನಿ ಕಣೋ, ನೋಡ್ಕೋತೀನಿ. ನಿಮ್ಮ ಸವಾಸನೇ ಬೇಡ, ನಾನು ಹೋಯ್ತೀನಿ ಕಣೋ.
ಏ ಬಾಮ,
ಲೇ ಬಾಮ,
ಹಾ
ಲೇ ಬಾಮ,
ಯಾಕೆ ಮೆತ್ಕೊಬಿಟ್ಟ?
ಮೆತ್ಗೆ ಆಗ್ಬಿಟ್ಟೆ ಕಣ ನೀನ್ ನೋಡಿ.
ಟೈರೇ ಉಂತೆ ಹಠ ಮಾರಿ ಹೆಣ್ಣು ಅಂತ ನಾತೆ ಕಡೆ ಟುಸ್ಸಾಬಿಟ್ಟಲೇ ಏಡು ಕಾಲ್ಗ.
ಏನಪ್ಪ ಮಾಡೋದು, ನಿಮ್ಮಂಥವ್ರ ಕೈ ಸಿಕ್ಕಿದ ಮೇಲೆ ನನ್ನ ಪಾಡು ನಾಯಿ ಪಾಡೇ ತಾನೇ. ಹೇಳಪ್ಪ ಮಾತಾಡು ಚಿನ್ನಮ್ಮ.
ನಿಮ್ಮ
ಹಾ ಹೇಳು.
ನೀರು ಮಾಜಲ್ಲಿ ಮಾತಾಡ್ಬಿಟ್ಟಿರ್ತಾನೆ
ಹಾ
ನೋಡು ಬಾಮ.
ಹಾ
ನಮ್ಮ ಇಬ್ರಲ್ಲಿ ಯಾರನ್ನಾರು ಒಬ್ಬನ್ನ ಇಷ್ಟಪಟ್ಟು ಮದುವೆ ಆಗ್ಬಿಟ್ರೆ ಇನ್ನೊಬ್ಬ ಸುಮ್ಮನೆ ಆಗ್ಬಿಡ್ತೀವಿ.
ಹಾ ನಿಮ್ ಅಂದ್ರೆ ಬಂದ್ಬಿಡ್ತೈತೆ ನಂಗೆ ನಾಲ್ಗೆ ಸರಿಲ್ಲ, ಸುಮ್ಮನೆ ಕಾಕ ಜಾಸ್ತಿ. ಅಲ್ಲ, ನಿಮ್ಮಿಬ್ರು ಕೈ ಸಿಗಾಕೊಂಡು ನನ್ನ ಪಾಡು ನಾಯಿ ಪಾಡಾಗ್ಬಿಟ್ಟೈತೆ. ನೀವು ಬೇಡ, ನಿಮ್ಮ ಸವಾಸನೂ ಬೇಡ. ನಾನು ಫಸ್ಟ್ ಈ ಜಾಗ ಖಾಲಿ ಮಾಡ್ಬೇಕು.
ನಿಲ್ಲು ಬಾಮ, ನಿಂತ್ಕೋ ಬಾಮ, ನಾನು ನಿನ್ ಜೊತೆ ಬರ್ತೀನಿ. ನಡಿ ಹೋಗದ, ಒಂದ್ ನಡಿ ಹೋಗದ.
ಏನಕ್ಕೆ ಬತ್ತೀಯಾ?
ಬಾಮ, ನಿನ್ನ ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲ್ತವಿಲ್ಲ. ನಿನ್ನ ಒಂದೊಂದು ಮಾತುಗಳು ನನ್ನ ಹೃದಯನ ತಟ್ಟಿ ತಟ್ಟಿ ಜೋಗುಲಾಡುತ್ತದೆ. ಮದುವೆ ಅಂತ ಆದರೆ ಇವಳನ್ನೇ. ಇವಳು ಗಂಡು ಬಿರಿಯಲ್ಲ, ನನ್ನ ನಾಡಿ ಮಿಡಿತ. ಬಾಮ.